ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. ಇನ್ನು ನಿನ್ನೆ ಎಪಿಸೋಡ್ನ ಬಗ್ಗೆ ನೋಡ್ತಾ ಹೋದರೆ, ಸೊ ಪ್ರತಿ ವಾರವೂ ಕೂಡ ಬಿಗ್ ಬಾಸ್ನಲ್ಲಿ ಯಾರ್ಯಾರು ನಾಮಿನೇಟ್ ಆಗ್ತಾರೋ ಸೊ ಅವರಿಗೆ ಒಂದು ಅವಕಾಶವನ್ನು ನೀಡ್ತಾರೆ. ಸೊ ನಾಮಿನೇಷನ್ನಿಂದ ಪಾರಾಗುವಂತಹ ಒಂದು ಟಾಸ್ಕನ್ನು ಇಲ್ಲಿ ಬಿಗ್ ಬಾಸ್ ನೀಡ್ತಾರೆ. ಸೊ ಅದೇ ರೀತಿ ನಿನ್ನೆಯೂ ಕೂಡ ಒಂದು ಟಾಸ್ಕನ್ನು ನೀಡಿತ್ತು. ಆ ಒಂದು ಟಾಸ್ಕ್ನಲ್ಲಿ ಇದೀಗ ಉಗ್ರಂ ಮಂಜೂರವರು ವಿನ್ ಆಗಿಬಿಟ್ಟು ಇದೀಗ ನಾಮಿನೇಷನ್ನಿಂದ ಅವರು ಸೇಫ್ ಆಗಿದ್ದಾರೆ. ಸೊ ಒಟ್ಟಾರೆಯಾಗಿ ಇದೀಗ 9 ಜನ ಈ ವಾರ ನಾಮಿನೇಟ್ ಆಗಿದ್ದಾರೆ. ಸೊ ಇವರಲ್ಲಿ ಈ ವಾರ ಬಿಗ್ ಬಾಸ್ನ ಮನೆಯಿಂದ ಆಚೆ ಹೋಗುವಂತಹ ಒಂದು ಸಾಧ್ಯತೆಗಳು ತುಂಬಾನೇ ಇದೆ. ಇನ್ನು ನಿನ್ನೆ ಎಪಿಸೋಡನ್ನು ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗಿರುತ್ತೆ ಸೊ ಏನೇನು ಆಯಿತು ಅಂತ. 16 ಕಂಟೆಸ್ಟೆಂಟ್ ವರ್ಸಸ್ ಜಗದೀಶ್ ಅಂತ. ಹೌದು, ಪ್ರತಿಯೊಂದು ಮಾತಿರ್ಬೋದು ಅಥವಾ ಪ್ರತಿಯೊಬ್ಬರ ಜೊತೆ ಇಂಟರಾಕ್ಟ್ ಇರ್ಬೋದು. ಸೊ ಎಲ್ಲವೂ ಕೂಡ ಇದೀಗ ಜಗಳ ಮಾಡಿಕೊಂಡು ಸೊ ಈ ರೀತಿಯ ಸ್ಕ್ರೀನ್ ಸ್ಪೇಸ್ ಅನ್ನ ಇಲ್ಲಿ ಜಗದೀಶ್ ಅವರು ಪಡ್ಕೊಳ್ತಾ ಇದ್ದಾರೆ. ಫೈನಲಿ ನಾನು ಬಿಗ್ ಬಾಸ್ ನಿಂದ ಎಲಿಮಿನೇಟ್ ಆಗಿದ್ದ ನಂತರ ಸೊ ಬಿಗ್ ಬಾಸ್ ಅನ್ನ ಎಕ್ಸ್ಪ್ಲೋರ್ ಮಾಡುವುದಾಗಿ ಇದೀಗ ಜಗದೀಶ್ ರವರೇ ಹೇಳಿದ್ದಾರೆ. ಇನ್ನು ಇದ್ರ ಬಗ್ಗೆ Kiccha Sudeep ರವರು ಸ್ಯಾಟರ್ಡೆ ಯಾವ ರೀತಿ ಕ್ಲಾಸ್ ತೆಗೆದುಕೊಳ್ತಾರೆ ಎಂಬುದನ್ನು ನಾವು ನೋಡಬೇಕಾಗಿದೆ. ಇನ್ನು ಬಿಗ್ ಬಾಸ್ ನ ಹಿಂದಿಯ ಒಂದು ಸೀಸನ್ ನಲ್ಲಿಯೂ ಕೂಡ ಇದೇ ರೀತಿಯಾಗಿತ್ತು. ಸೊ ಬಿಗ್ ಬಾಸ್ಗೆ ಇಲ್ಲಿ ಅವಮಾನವನ್ನು ಕೂಡ ಮಾಡಿದ್ರು. ಸೊ ಇಲ್ಲಿ ಸಲ್ಮಾನ್ ಖಾನ್ ರವರು ಅವರನ್ನ ಡೈರೆಕ್ಟ್ ಆಗಿ ಬಿಗ್ ಬಾಸ್ ನ ಮನೆಯಿಂದ ಆಚೆ ಕಳಿಸಿದ್ರು. ಅಂಡ್ ಅದು ಆಗಿದ್ದ ನಂತರ ಸಲ್ಮಾನ್ ಖಾನ್ ರವರು ಕಲರ್ಸ್ ಚಾನಲ್ಗೆ ಒಂದು ಮಾತನ್ನು ಕೂಡ ಹೇಳಿರ್ತಾರೆ. ಈ ಒಂದು ವ್ಯಕ್ತಿಯನ್ನ ಕಲರ್ಸ್ನಲ್ಲಿ ನಡೆಯುವಂಥ ಯಾವುದೇ ಒಂದು ರಿಯಾಲಿಟಿ ಶೋ ಹಾಗೂ ಯಾವುದೇ ಒಂದು ಸೀರಿಯಲ್ಗಳಿಗೆ ಇವರನ್ನು ಕರ್ಕೊಳ್ಬೇಡಿ. ಸೊ ಗೆಸ್ಟ್ ಆಗಿಯೂ ಕೂಡ ಇವರನ್ನು ಕರ್ಕೊಳ್ಬಾರ್ದು. ಸೊ ಕರ್ಕೊಂಡ್ರೆ ನಾನು ಬಿಗ್ ಬಾಸ್ ಅನ್ನ ಬಿಡ್ತೀನಿ ಅಂತಲೂ ಕೂಡ ಸಲ್ಮಾನ್ ಖಾನ್ ರವರು ಈ ಹಿಂದೆ ಹೇಳಿದ್ರು. ಅಂಡ್ ಇನ್ನು ಸಲ್ಮಾನ್ ಖಾನ್ ರವರು ಆ ರೀತಿ ಇದನ್ನ ಹ್ಯಾಂಡಲ್ ಮಾಡಿದ್ರೆ ಇನ್ನು ಈ ಸಲ Kiccha Sudeep ರವರು ಇದನ್ನ ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಎಂಬುದನ್ನ ಎಲ್ಲರೂ ಕೂಡ ಇದೀಗ ಕಾದು ನೋಡ್ತಾ ಇದ್ದಾರೆ. ಇನ್ನು ಇದೆಲ್ಲದರ ನಡುವೆ ಇದೀಗ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ನಲ್ಲಿ ತುಂಬಾನೇ ಎಂಟರ್ಟೈನ್ಮೆಂಟ್ ಅನ್ನ ಕೊಡ್ತಾ ಇದ್ದಾನೆ. ಸೊ ಅವರೇ ಬಂದ್ಬಿಟ್ಟು ಉಗ್ರಂ ಮಂಜು ಅಂತ. ಅಂಡ್ ಅದೇ ರೀತಿ ಒಂದು ಮೇಮನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ನೋಡ್ತಾ ಇರ್ಬೋದು, ಯಮುನಾ ಆಂಟಿಯ ಬಗ್ಗೆ ಯೋಚನೆ ಮಾಡ್ತಿದ್ದಾನಂತ. ಸೊ ಹೆಂಡತಿ ಗಂಡನ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರೆ, ಬಟ್ ಗಂಡನ ಥಿಂಕು ಅದಲ್ಲ, ಒಂದು ಸಲ ಆದರೂ ಉಗ್ರಂ ಮಂಜು ಜೊತೆ ಸಿಟ್ಟಿಂಗ್ ಹಾಕಬೇಕು ಅಂತ. ಸೊ ಇದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ನೀವು ಲೈಕ್ ಮಾಡ್ಕೊಟ್ರೆ ಹಾಗೂ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.